ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬಾನೇ ಚೆನ್ನಾಗಿದ್ದೀನಿ ಅಂತ ಹೇಳ್ತೀನಿ. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಬನ್ನಿ, ಈ ವಿಡಿಯೋ ರಥಸಪ್ತಮಿ ದಿನದ ವಿಡಿಯೋ ಆಗಿರತ್ತೆ. ಮನೆ ದೇವ್ರ ಜಾತ್ರೆಗೆ ಹೋಗ್ಬೇಕಾಗಿತ್ತು, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಿಂಗೆ ಒಂದಿನ ಆದ್ಮೇಲೆ ಒಂದಿನ ಫಂಕ್ಷನ್ನು, ಓಡಾಟ ಇದೇ ಆಗೋಗಿದೆ, ಹಂಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ. ನಾನು ಹಿಂದಿನ ವ್ಲಾಗಲ್ಲಿ ಹಾಕಿದ್ದೀನಿ ಮನೆ ಕ್ಲೀನ್ ಮಾಡೋದು, ಮತ್ತೆ ಮನೆ ದೇವ್ರ ಜಾತ್ರೆ ಅಲ್ವಾ, ಹಂಗಾಗಿ ನಮ್ಮನೆ ಹತ್ರ ಇರ್ತಕ್ಕಂತಹ ಪ್ರಳಯ ಕಾಲದ ವೀರಭದ್ರ ಸ್ವಾಮಿಗೆ ನಾನು ಕೊಂಡಕ್ ಮಾತ್ರ ಹೋಗಿದ್ದೆ. ಇನ್ನ ತೇರಿಗೆ ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂತೇಳಿ ಅನ್ಕೊಂಡು ಎಲ್ಲ ತಯಾರಿ ಮಾಡ್ಕೊಂಡಿದ್ವಿ. ಇನ್ನ ಪೂಜೆ ಮಾಡ್ಬಿಡೋಣ ಅಂತೇಳಿ ಮಾರ್ನಿಂಗ್ ಬೇಗನೆ ಎದ್ದು ಮನೆ ಕಸ ಹೊಡೆದು ನೆಲ ಒರೆಸಿ, ರಾತ್ರಿನೇ ಪಾತ್ರೆ ಎಲ್ಲ ತೊಳ್ದಾಕ್ಬಿಟ್ಟಿದ್ನಲ್ವ, ಹಂಗಾಗಿ ಮನೆ ಒರೆಸಿ ಸ್ನಾನ ಮಾಡ್ಕೊಂಡು ದೀಪ ಹಚ್ತಾ ಇದ್ದೆ. ದೇವ್ರ ಸಾಮಾನೆಲ್ಲ ನಾನು ಗುರುವಾರನೇ ತೊಳೆದಿಟ್ಕೊಂಡಿದ್ದೆ. ಗುರುವಾರ ತೊಳೆದಿಟ್ಕೊಂಡು ಶುಕ್ರವಾರ ಎಲ್ಲ ನೀಟಾಗಿ ಜೋಡಿಸಿ, ನೀಟಾಗಿ ಅಡ್ಗೆ ಮನೆ ಆಗಿರ್ಬೋದು, ದೇವ್ರ ಮನೆ ಆಗಿರ್ಬೋದು, ಎಲ್ಲ ನಾನು ನೀಟಾಗಿ ಜೋಡಿಸ್ಕೊಂಡಿದ್ದೆ ಸ್ನೇಹಿತರೆ. ದೀಪಗಳಿಗೆ ಪೂರ್ತಿ ಎಣ್ಣೆ ಬಿಟ್ಬಿಟ್ಟು ನಾನು ದೀಪಕ್ಕೆಲ್ಲ ಜವದ ಪೌಡ್ರನ್ನ ಯೂಸ್ ಮಾಡ್ತೀನಿ. ಸ್ವಲ್ಪ ಇಟ್ಕೊಂಡಿದ್ದೀನಿ. ಇದು ನನ್ನ ಫ್ರೆಂಡ್ ಹೇಳಿದ್ದು, ನಾನೇನು ಯೂಸ್ ಮಾಡ್ತಿರ್ಲಿಲ್ಲ ಮುಂಚೆ, ಅವ್ರು ಹೇಳಿದ್ರು ಅಂತ ಹೇಳಿ ಜವದ್ ಪೌಡ್ರ್ ಹಾಕಿ, ಮತ್ತೆ ಏನ್ ಗೊತ್ತಾ, ಸುಗಂಧ ತುಂಬಾ ಚೆನ್ನಾಗಿರುತ್ತೆ ಇದ್ರ ಸ್ಮೆಲ್ಲು. ಅವತ್ತಿಂದ ಯೂಸ್ ಮಾಡ್ತಾ ಇದ್ದೀನಿ. ಆಮೇಲೆ ಒಂದು ಚಿಪ್ಪು ಬಾಳೆಹಣ್ಣೆಲ್ಲ ಇಟ್ಬಿಟ್ಟು ನಾನು ದೀಪ ಹಚ್ಕೊಳ್ಳೋಣ ಅಂತೇಳಿ ದೀಪ ಹಚ್ಕೊಂಡೆ. ನಿಜವಾಗ್ಲೂ ತುಂಬಾನೇ ಚೆನ್ನಾಗಾಯ್ತು ಪೂಜೆ. ಮತ್ತೆ ಏನ್ ಗೊತ್ತಾ, ಎಕ್ಕದ್ದು ಎಲೆ ಇರುತ್ತಲ್ಲ, ಅದನ್ನ ತಲೆ ಮೇಲೆ ಒಂದು, ಭುಜದ ಮೇಲೆ ಎರಡು, ಮಂಡಿ ಮೇಲೆ ಎರಡು, ಆಮೇಲೆ ಪಾದಗಳ ಮೇಲೆ ಎರಡು, ಒಟ್ಟು 7 ಎಲೆಗಳನ್ನ ಇಟ್ಟು ತಲೆ ಮೇಲೆ ನೀರ್ ಹಾಕೋತೀವಿ ನಾವು ಇವತ್ತಿನ ದಿನ ಸ್ನಾನ ಮಾಡುವಾಗ. ಹಂಗೆ 7 ಎಲೆನ ಈ ತರ ಸೂರ್ಯನ ಆಕೃತಿಯಲ್ಲಿ ಇಟ್ಬಿಟ್ಟು ಮಧ್ಯ ಗೋಧಿನ ಹಾಕ್ಬಿಟ್ಟು ಒಂದು ಮಣ್ಣಿನ ದೀಪ ಹಾಕ್ಬಿಟ್ಟು ತುಪ್ಪದ ದೀಪ ಹಚ್ಚೋ ಪದ್ಧತಿ ಕೂಡ ನಾವು ರೂಢಿ ಮಾಡ್ಕೊಂಡಿದೀವಿ. ಇದು ಹಚ್ಚೋದ್ರಿಂದ ಅಂದ್ರೆ ಮೊದಲನೇ ಪೂಜೆ ಸೂರ್ಯ ದೇವನ್ಗೆ ಸಲ್ಲಿ ಅನ್ನೋ ಉದ್ದೇಶ ರಥಸಪ್ತಮಿದು. ಏನ್ ಗೊತ್ತಾ, ವರ್ಷ ಪೂರ್ತಿ ಸೂರ್ಯ ನಮ್ಮನ್ನ ಅಂದ್ರೆ ಒಂದ್ ಪೂರ್ತಿ ನಾವು ಸೂರ್ಯ ಹುಟ್ಟಿದ ಮೇಲೆ ನಾವು ಎದ್ದು ಬಿಟ್ಟು ಪೂಜೆ ಮಾಡ್ತೀವಿ. ಆದ್ರೆ ರಥಸಪ್ತಮಿ ದಿನ ಏನಪ್ಪಾ ಅಂದ್ರೆ ಸೂರ್ಯ ಹುಟ್ಟಕ್ಕಿಂತ ಮುಂಚೆ ನಾವೆದ್ದು ಸೂರ್ಯ ದೇವನ್ಗೆ ಒಂದು ಪೂಜೆ ಸಲ್ಲಿಸುವಂತಹ ಒಂದು ಪದ್ಧತಿನ ನಮ್ಮ ಅತ್ತೆ ಮಾವ ಆಗಿರ್ಬೋದು, ನಮ್ಮ ಹಿರಿಯರು ಆಗಿರ್ಬೋದು, ಅದನ್ನ ಅಳವಡಿಸ್ಕೊಂಡಿದ್ದಾರೆ. ಹಂಗೆ ನಾವು ಕೂಡ ಅದನ್ನ ರೂಢಿ ಮಾಡ್ಕೊಂಡಿದೀವಿ. ಹಿರಿಯರು ಏನ್ ನಡೆಸ್ಕೊಂಡ್ ಬಂದಿರ್ತಾರಲ್ವ, ಆ ಪದ್ಧತಿನ ನಾವು ಇಲ್ಲಿ ಮುಂದುವರಿಸ್ಬೇಕಾಗತ್ತೆ ಸ್ನೇಹಿತರೆ. ಫಲ ಪುಷ್ಪ ಎಲ್ಲ ಸಮರ್ಪಣೆ ಮಾಡ್ಬಿಟ್ಟು ಒಂದ್ 5 ನಿಮಿಷ ನಾನ್ ಕೂತ್ಕೊಂಡೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಾಯ್ತು, ನೋಡ್ಬೋದು. ಒಂಥರ ಮಾರ್ನಿಂಗ್ ವೈಬ್ಸು ತುಂಬಾನೇ ಪಾಸಿಟಿವ್ ಅಂತ ಅನ್ನಿಸ್ತು. ನಾನು ಒಂದ್ ಸ್ವಲ್ಪ ಪೂಜೆ ಮಾಡಿ ದೇವ್ರ ಮುಂದೆನೆ ಒಂದ್ 5 ನಿಮಿಷ ಕೂತಿ ಎದ್ದೆ. ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಕೂಡ ಸ್ನಾನ ಮಾಡ್ಕೊಂಡು ಬಂದಿದ್ರು. ರಂಗೋಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬಿಟ್ಟಿದ್ದೆ, ಸುಮಾರಾಗಿ ಬಿಟ್ಟಿದ್ದೆ, ತುಂಬಾ ಏನ್ ಚೆನ್ನಾಗಿರ್ಲಿಲ್ಲ. ನಮ್ಮ ಹಸ್ಬೆಂಡ್ ಕೂಡ ಸ್ನಾನ ಮಾಡ್ಕೊಂಡು ಬಂದ್ರಲ್ವಾ, ಅವರು ದೇವರಿಗೆ ನಮಸ್ಕಾರ ಮಾಡ್ಕೊಂಡ್ರು. ಆಮೇಲೆ ನನ್ನ ಮಗನು ಬಂದ್ಬಿಟ್ಟು, ಅಮ್ಮ ನಾನು ತುಪ್ಪದ ಬತ್ತಿ ಬೆಳಗ್ತೀನಿ ಅಂದ. ಹ್ಞೂ ಸರಿ ಚೆನ್ನಿ ಬೆಳಗಿ ನಮಸ್ಕಾರ ಮಾಡ್ಕೊ ಅಂತ ಹೇಳದ್ನಲ್ವಾ. ಮಕ್ಳಿಗೆ ನಾವು ಈಗ್ಲಿಂದಾನೇ ಹೇಳ್ಕೊಡ್ಬೇಕಾಗತ್ತೆ ಎಲ್ಲಾನು. ಎಲ್ಲ ನಮಸ್ಕಾರ ಮಾಡ್ಕೊಂಡು ಬೀಗ ಹಾಕೊಂಡು ಊರ್ ಕಡೆ ಹೊರಟ್ವಿ. ಊರು ನಮ್ಮ ಅತ್ತೆ ಮನೆಯಿಂದ ಒಂದ್ 7-8 ಕಿಲೋಮೀಟರ್ ಆಗತ್ತೆ ಅಂತ ಅನ್ಕೊಂಡಿದೀನಿ ದೇವಸ್ಥಾನ, ಅಂದ್ರೆ ನಮ್ಮ ಮನೆ ದೇವ್ರು. ಟ್ರಾಫಿಕ್ ಮಾತ್ರ 3 ಡೇಸ್ ರಜಾ ಇತ್ತಲ್ವಾ, ಫುಲ್ಲು ಟ್ರಾಫಿಕ್ ಸ್ನೇಹಿತರೆ, ತುಂಬಾನೇ ರಶ್ ಇತ್ತು. ಇನ್ನು ನಮ್ಮ ಅತ್ತೆ ಮಾವಂಗೆ ಬ್ರೆಡ್ಡು ಮತ್ತೆ ರಸ್ಕು ತಗೊಂಡೋಗೋಣ ಅಂತೇಳಿ ನಿಲ್ಸಿದ್ವಿ ನೆಲಮಂಗ್ಲ. ಅಲ್ಲಿಂದ ನಾವು ಮೂವ್ ಆನ್ ಆದ್ವಿ. ಇದೇ ಬಂದು ನಮ್ಮೂರು ವೀರಭದ್ರಸ್ವಾಮಿ ದೇವಸ್ಥಾನ ಅದು. ಅದೇ ನಾವು ಕಾರ್ತಿಕ ಕಲ್ ಪೂಜೆ ಇಟ್ಕೋತೀವಲ್ಲ ಅದೇ ಟೆಂಪಲ್ಲು. ಇನ್ನು ನಮ್ಮ ಅತ್ತೆ ಮನೆ ಬಂತು. ನಾದ್ನಿ ಮಗ ಇವನು ತುಂಬಾ ಹೈಟ್ ಆಗ್ಬಿಟ್ಟಿದ್ದಾನೆ. ಅವರಿಬ್ರು ಟ್ವಿನ್ಸ್ ಮಕ್ಳು, ಒಂದ್ ಹೆಣ್ಣು ಒಂದ್ ಗಂಡು ನಮ್ ನಾದ್ನಿಗೆ. ಇಬ್ರು ಈ ಸರಿ 9th, next year ಇನ್ನೊಂದ್ 3 ಮಂತ್ಸ್ ಹೋದ್ರೆ SLC. ಇನ್ನು ನಮ್ಮ ಮಾವ ಅಲ್ಲಿ ದೇವಸ್ಥಾನದ ಹತ್ರ ಪ್ರಸಾದ ಕೊಡ್ಬೇಕಲ್ವಾ, ಹಂಗಾಗಿ ಎಲ್ಲ ಶಲ್ಯ ಎಲ್ಲ ಅಂದ್ರೆ ಕೇಸರಿದು ಟವಲ್ನೆಲ್ಲ ಐರನ್ ಮಾಡ್ಕೊಂಡು ಹೋಗ್ತಾ ಇದ್ರು. ಇನ್ನು ನಮ್ಮ ಅತ್ತೆನ್ ಕರ್ಕೊಂಡು ನಮ್ಮ ನಾದ್ನಿ ಮಕ್ಳನ್ ಕರ್ಕೊಂಡು ನಾವು ಹೋಗೋಣ ಬನ್ನಿ ನಮ್ ಜಾತ್ರೆಗೆ ಅಂತೇಳಿ ಹೊರಟ್ವಿ ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು ಜಾತ್ರೆ, ಬನ್ನಿ ತೋರಿಸ್ತೀನಿ. ಇನ್ನ ರೋಡ್ ಅಂತೂ ಅಂತ ಏನ್ ಚೆನ್ನಾಗಿರ್ಲಿಲ್ಲ. ಮತ್ತೆ ಏಕ ತುಂಬಾ ಬ್ಯಾನರ್ಗಳು ಕಟ್ಟಿದ್ರು ಜಾತ್ರೆ ಪ್ರಯುಕ್ತ, ಸೈಡಿಗೆ ನೋಡ್ಬೋದು. ಇನ್ನ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಇನ್ನ ಚಿಗುರು ಹೊಡಿತಾ ಇದೆಯಲ್ವಾ, ತುಂಬಾನೇ ಹೂ ಬಿಟ್ಟಿತ್ತು. ಮಾವಿನ ತೋಟ ತುಂಬಾನೇ ಇದೆ ಇಲ್ಲೆಲ್ಲ ನಮ್ ಕಡೆ. ನೋಡಿ ದೂರದಲ್ಲಿ ಬೆಟ್ಟ ಕಾಣಿಸ್ತಿದೆಯಲ್ಲ, ಅದೇ ನಮ್ಮ ಮನೆ ದೇವ್ರು. ತುಂಬಾ ಎತ್ತರವಾಗಿದೆ. ಬನ್ನಿ ತೋರಿಸ್ತೀನಿ ಮುಂದೆ ಯಾವ ತರ ಇದೆ ನಮ್ಮ ಮನೆ ದೇವ್ರು ಅಂತ ಹೇಳಿ. ದೇವಸ್ಥಾನದ ಹಿಂದೆ 1 ಕಿಲೋಮೀಟರ್ ಹಿಂದೆನೆ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬಿಟ್ಟಿದ್ರು. ಅಲ್ಲಿಂದ ನಾವು ನಡ್ಕೊಂಡು ಹೋಗ್ಬೇಕು. ಇನ್ನು ವಯಸ್ಸಾದಂತವ್ರಿಗೆ ಮತ್ತೆ ವಿಕಲಚೇತನರಿಗೆ 2 ಆಟೋಗಳನ್ನ ಫ್ರೀಯಾಗಿ ಬಿಟ್ಟಿದ್ರು. ಆರಾಮಾಗಿ ಫ್ರೀಯಾಗಿ ಓಡಾಡ್ಬೋದು. ಪೊಲೀಸ್ನವ್ರು ಅವ್ರವ್ರಿಗೆ ಬೇಕಾದವ್ರನ್ನ ಒಳಗ್ ಬಿಟ್ಕೋತಾ ಇದ್ರು ಸ್ನೇಹಿತರೆ. ಅದೊಂದು ಬೇಜಾರು, ಯಾಕೆ ಅಂದ್ರೆ ಎಲ್ಲಾರ್ನು ಒಂದೇ ಸಮ ನೋಡ್ಬೇಕಾಗತ್ತೆ. ನೋಡಿ ನಮ್ಮ ಈ ಖಾಲಿ ಇತ್ತು ಅಂತ ನಮ್ ನಾದ್ನಿ ಮಗಳು ಮತ್ತೆ ನನ್ ಮಗ ಹೋದ್ರು. ಇನ್ ನಾವೆಲ್ಲ ನಡ್ಕೊಂಡೇ ಹೋಗೋಣ ಅಂತೇಳಿ ನಾವ್ 3 ಜನ ನಡ್ಕೊಂಡ್ ಹೋಗೋಣ, 1 ಕಿಲೋಮೀಟರ್ ಅಲ್ವಾ, ಬೇಗ ಸಿಗತ್ತೆ ಅಂತೇಳಿ ನಡ್ಕೊಂಡೇ ಹೋಗೋಣ ಅಂತ ಹೊರಟ್ವಿ.
ನಮ್ ತೇರಿಗೆ ಹೋಗೋಣ ಬಲ್ಲಾರಿ.
ಇರ್ತವೆ.
ಮುದ್ದೆ ಕೋಲ್ ನೋಡ್ರಿ, ಆ ಥರದೊಂದು ತಗೋಬೇಕು ಕೋಲು ಬರುವಾಗ ಮುದ್ದೆ ತಿರುವಕ್ಕೆ.
ಮಾಮೂರಾಗೆ ಸ್ವಲ್ಪ ಮಾಡಿಕೊಡು ಅಣ್ಣ, ಮಾಡಿಕೊಡ್ರೆ ಮಾಡಿಕೊಡ್ರಿ ಸ್ವಲ್ಪ.
ಮತ್ ಮಾಡ್ಕೊಡಕ್ ಹೇಳು ಒಂದು. ಇನ್ನೂ ಏನು ಮಾಡಿಲ್ಲ, ಮಾಡ್ತಾವ್ರೆ.
ಕಬ್ಬಿನ ಹಾಲು. ಒಂಚೂರು ಟಾರ್ ಹಾಕ್ಬೇಕು ತಾನೇ ಇವರು ಜಾತ್ರೆ. ಹಾಕಿದ್ದೀನಿ ಸರ್, ನಿಮ್ಮನ್ನು ಹಾಕಿದ್ದೀನಿ. ಮಂಡಕ್ಕಿ ಬೇಕಾದ್ರೆ ಪುರಿ ಪುರಿ. ಅಯ್ಯೋ ಕೊಚ್ಚೆ ಮಯ. ತೇರೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಸ್ನೇಹಿತರೇ. ಬಳೆ ತೊಡ್ಕೊಳ್ಳೋರು ಬಳೆ. ಆ ಹ್ಞೂ ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ, ಬನ್ನಿ.
ಒಳ್ಳೆ ಬರ್ತಿರೋ ಚಪ್ಪಲಿನೇ ಬಿಟ್ಟು ಬರ್ಬೇಡಿ.
ಎಲ್ಲಿ ಬಿಟ್ಟು ಬರ್ತೀಯ ಚಪ್ಲಿನ? ಎಲ್ಲಿ ಬರ್ತೀಯ? ಶ್ರೀ ಹುಲುಕುಡಿ ವೀರಭದ್ರಸ್ವಾಮಿ ದೇವಸ್ಥಾನದ ಆವರಣ. ಇನ್ನು ಯಾರು ಬಂದೇ ಇಲ್ಲ.
12:05 ಸರಿಯಾಗಿ ಮಹಾರಥೋತ್ಸವಕ್ಕೆ ಚಾಲನೆಯನ್ನು ಕೂಡ ನೀಡಲಾಗ್ತಾ ಇದೆ.
ಕನ್ನಡಿಗರ ಕರ್ನಾಟಕ.
ನಿಮಿಷಕ್ಕೆ ಸರಿಯಾಗಿ ಮಹಾರಥೋತ್ಸವಕ್ಕೆ ಚಾಲನೆಯನ್ನು ಕೂಡ ಶ್ರೀ ಶ್ರೀ ಪರಮ ಪೂಜ್ಯ
Free checkup, free checkup, high checkup ಇದೆ.
ಸಾನ್ನಿಧ್ಯದಲ್ಲಿ ಚಾಲನೆಯನ್ನು ಕೂಡ ನೀಡಲಾಗುವುದು.
ಡೊಳ್ಳೋರು ಇವರೆಲ್ಲ.
ಇನ್ನು ದೇವಸ್ಥಾನದ ವತಿಯಿಂದ ಫ್ರೀಯಾಗಿ ಬ್ಲಡ್ ಡೊನೇಟ್ ಮಾಡೋರು ಮಾಡ್ಬೋದಿತ್ತು. ನಾನು ಬ್ಲಡ್ ಡೊನೇಟ್ ಮಾಡೋಣ, ಚೆಕ್ ಮಾಡ್ಸೋಣ ಫಸ್ಟು, ಯಾಕೆಂದರೆ ನನಗೆ ಸ್ವಲ್ಪ ಲೋ BP ಅವಾಗವಾಗ ವೇರಿಯೇಷನ್ ಆಗ್ತಾ ಇರುತ್ತೆ. ಹಾಗಾಗಿ ಬ್ಲಡ್ ಕೊಡ್ಬೋದು ಅಥವಾ ಕೊಡಬಾರ್ದು ಆ ಥರ ನನಗೆ ಮೈಂಡು ಏನಾದರೂ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ಯಾವಾಗಲೂ ಕೊಟ್ಟಿಲ್ಲ ಸ್ನೇಹಿತರೆ, ಇದೇ ಫಸ್ಟು ಚೆಕ್ ಮಾಡ್ಸೋಣ ಅಂತ ಹೋದೆ. ನಂದು ಬ್ಲಡ್ ಎ ಪಾಸಿಟಿವ್. ಚೆಕ್ ಮಾಡಿದ್ರು. ಚೆಕ್ ಮಾಡಿಬಿಟ್ಟು ವಿತಿನ್ ಒಂದು 2-3 ಮಿನಿಟ್ಸಲ್ಲೇ ಚೆಕ್ ಮಾಡ್ತಾರೆ ಬ್ಲಡ್ ಕೊಡ್ಬೋದು ಕೊಡಬಾರ್ದು ಅಂತ ಹೇಳಿ. ಕೊನೆಗೆ ನಂದು ಮೇಡಮ್ ಕೊಡ್ಬೋದು, ಎಷ್ಟು ವೆಯ್ಟ್ ಇದ್ದೀರಾ ಅಂತ ಅಂದರು. ನಾನು ವೆಯ್ಟ್ ಎಲ್ಲ ಹೇಳಿದೆ, ಅವರು ವೇಯಿಂಗ್ ಮಿಷಿನ್ ಇಟ್ಕೊಂಡಿದ್ರು. ಕೊನೆಗೆ ನನ್ನ ವೆಯ್ಟಿಗೆ ನನ್ನ ಏಜಿಗೆ ಬ್ಲಡ್ ಕೊಡ್ಬೋದು ಅಂತ ಬಂತು. ಕೊನೆಗೆ ನನಗೆ ಮನಸ್ಸು ಒಂದ್ ಕಡೆ ಕೊಡ್ಲೋ ಒಂದ್ ಕಡೆ ಬೇಡವಾ, ಬಿಸಿಲು ತುಂಬಾನೇ ಇತ್ತು. ಯಾಕಂತ ಜಾತ್ರೆಲೆಲ್ಲ ಓಡಾಡ್ಬೇಕಲ್ವಾ, ಹಂಗಾಗಿ ಅದಕ್ಕೆ ಬೇರೆ ಶಕ್ತಿ ಬೇಕು. ಅವ್ರು ಬೇರೆ ಬ್ಲಡ್ ಕೊಟ್ಮೇಲೆ ನೆರಳಲ್ಲೇ ಇರಿ ಅಂತ ಬೇರೆ ಒಂದ್ ಮಾತು ಅಂದ್ಬಿಟ್ರು. ಅಯ್ಯೋ ಹೆಂಗಪ್ಪ ಏನೋ ಅನ್ಕೊಂಡು, ಇರ್ಲಿ ಆಗಿದ್ದಾಗ್ಲಿ, ಮನೆ ದೇವ್ರ ಸನ್ನಿಧಾನ ಅಲ್ವಾ ಅನ್ಕೊಂಡು ಧೈರ್ಯ ಮಾಡಿ ನಾನು ಸೈನ್ ಹಾಕೇ ಬಿಟ್ಟೆ ಬ್ಲಡ್ ಕೊಡ್ತೀನಿ ಅಂತ ಹೇಳಿ. ಬ್ಲಡ್ ಕೊಟ್ಟಿದ್ದು ಒಂಥರ ಚೆನ್ನಾಗ್ ಅನ್ನಿಸ್ತು ಸ್ನೇಹಿತರೆ. ಯಾವತ್ತೂ ಕೊಟ್ಟಿರ್ಲಿಲ್ಲ ನಾನು, ಬ್ಲಡ್ ಡೊನೇಟ್ ಮಾಡಿರ್ಲಿಲ್ಲ. ಯಾವ್ದೋ ಒಂದು ಜೀವಕ್ಕೆ ನಮ್ ಬ್ಲಡ್ ಯೂಸ್ ಆದ್ರೂ ಆಗುತ್ತೆ ಅಲ್ವಾ, ಹಂಗಾಗಿ ನಾನು ಬ್ಲಡ್ನ ಕೊಟ್ಟೆ. ತುಂಬಾನೇ ಖುಷಿ ಆಯ್ತು. ನಮ್ಮ ಹಸ್ಬೆಂಡ್ಗೆ ಅದೇ ಹೇಳ್ತಾ ಇದ್ದೆ, ನೀವು ಕೊಡಂಗಿದ್ರೆ ಕೊಡು ಅಂತ. ಇಲ್ಲಪ್ಪ ನನಗೆ BP ಇದೆ, ನಾನು ಕೊಡಕ್ ಬರಲ್ಲ, ನಾನು ತಗೊಳ್ಳೋದು ಇಲ್ಲ. ಹೌದು, ಅವ್ರಿಗೆ BP ಇದೆ. ಅವ್ರಿಗೆ ಬೇಗ ಚಿಕ್ಕ ಏಜ್ಗೆ ನಮ್ಮ ಹಸ್ಬೆಂಡ್ಗೆ BP ಬಂದ್ಬಿಡ್ತು. ಹಾಗಾಗಿ ಅವರು ಟ್ಯಾಬ್ಲೆಟ್ ಬೇರೆ ತಗೋತಾರಲ್ಲ, ಹಾಗಾಗಿ ಅವ್ರು ಬ್ಲಡ್ ಕೊಡ್ಲಿಲ್ಲ. ನಾನು ಮಾತ್ರ BP sugar test ಆಗಿರ್ಬೋದು, ಬ್ಲಡ್ ಎಷ್ಟು ಪರ್ಸೆಂಟ್ ಇದೆ ಎಲ್ಲ ಚೆಕ್ ಮಾಡಿಸ್ಬಿಟ್ಟು ಬ್ಲಡ್ ಡೊನೇಟ್ ಮಾಡಿದೆ. ತುಂಬಾನೇ ಖುಷಿ ಆಯ್ತು ನಮ್ಮ ಮನೆ ದೇವ್ರ ಸನ್ನಿಧಾನದಲ್ಲಿ ನಾನು ಬ್ಲಡ್ ಡೊನೇಟ್ ಮಾಡಿದ್ದು. ಇಂಥದ್ದು ಏನ್ ಗೊತ್ತಾ, ಇಂಥ ಅವಕಾಶ ಸಿಕ್ಕಾಗ ನಾವು ಉಪಯೋಗ ಮಾಡ್ಕೊಂಬಿಡ್ಬೇಕಲ್ವಾ. ಹಾಗಾಗಿ ನನ್ಗೆ ತುಂಬಾನೇ ಖುಷಿ ಅಂದ್ರೆ ತುಂಬಾನೇ ಖುಷಿ ಆಯ್ತು. ನಮ್ಮ ಅತ್ತೆ ಯಾಕೆ ಕೊಡಕ್ ಹೋದೆ ಅಂತ ಅಂತ ಇದ್ರು. ನಾನು ಇದ್ರದ್ದು ವಿಡಿಯೋ ಎಲ್ಲ ಮಾಡ್ಕೊಳ್ಳಿಲ್ಲ ಬ್ಲಡ್ ಡೊನೇಟು, ಒಂದು ಫೋಟೋ ತಕೊಂಡಿದ್ರು, ಅದನ್ನೇ ಹಾಕಿದೀನಿ. ಬನ್ನಿ. ಇನ್ನ ರಂಭಾಪುರಿ ಪೀಠದಿಂದ ಸ್ವಾಮಿಗಳು ಬಂದಿದ್ರು. ಅವರನ್ನ ತುಂಬಾ ಆದರದಿಂದ ಬರಮಾಡ್ಕೊಂಡು, ಆ ಡೊಳ್ಳಾಗಿರ್ಬೋದು ಒಂಥರ ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ. ಹೆಣ್ಮಕ್ಳು ಎಂತ ಬಿಸಿಲು ಇತ್ತು ಅಂದ್ರೆ, ಹೆಂಗೆ ಕುಣಿದ್ರು ಅಂದ್ರೆ ಈ 3 ಜನ 4 ಜನ ಹೆಣ್ಮಕ್ಳು, ತುಂಬಾನೇ ಖುಷಿ ಆಯ್ತು ಅವ್ರನ್ನ ನೋಡಿ. ರಂಭಾಪುರಿ ಪೀಠದ ಗುರುಗಳಾಗಿರ್ತಾರೆ ಇವರು. ಇವ್ರ ಹೆಸರೇನು ನನಗೆ ಗೊತ್ತಿಲ್ಲ ಸ್ನೇಹಿತರೆ, ಗೊತ್ತಿದ್ರೆ ನಾನು ಕಮೆಂಟ್ ಮಾಡಿ ಹೇಳ್ತೀನಿ. ನಾನು ಮರ್ತ್ಕೊಂಡ್ಬಿಟ್ಟಿದ್ದೀನಿ, ನನ್ನ ಹತ್ರ ಪಾಂಪ್ಲೆಟ್ ಇರ್ಲಿಲ್ಲ. ಇನ್ನ ಬ್ಲಡ್ ಡೊನೇಟ್ ಮಾಡೋರೆಲ್ಲ ಸೈಡಿಗೆ ಮಾಡ್ತಾ ಇದ್ರು. ತುಂಬಾನೇ ಚೆನ್ನಾಗಿತ್ತು. ನಾನು ಇದನ್ನೆಲ್ಲ ಒಂದೊಂದು ವಿಡಿಯೋ ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡೆ. ತುಂಬಾನೇ ತುಂಬಾ ಜನ ಬ್ಲಡ್ ಕೊಟ್ರು ಸ್ನೇಹಿತರೆ, ಒಬ್ರು ಇಬ್ರಲ್ಲ, ತುಂಬಾ ಅಂದ್ರೆ ತುಂಬಾ ಜನ. ಬನ್ನಿ ಇಲ್ಲಿ ಮುಂದೆ ನೋಡ್ತೀನಿ, ತೋರಿಸ್ತೀನಿ.
ಪಂಚಾಚಾರ್ಯರ ಅಡಿದಾವರೆಗಳಿಗೆ ವಂದಿಸುತ್ತಾ ಜಗದ್ರಕ್ಷಕನ ಜಡೆಯಿಂದ ಉದ್ಭವಿಸಿ ಉರುಳ ದಕ್ಷ ಬ್ರಹ್ಮನ ಶಿರವಮ್ಮರೆದಂತಹ ವರಗುರು ವೀರಭದ್ರೇಶ್ವರನ ಅಡಿದಾವರೆಗಳಿಗೆ ವಂದಿಸುತ್ತಾ ವೀರಶೈವರ ಕುಲತಿಲಕ, ವೀರಶೈವ ಮತ ಸ್ಥಾಪಕ, ಪ್ರಸನ್ನ ರೇಣುಕರಿಗೆ ಗೋತ್ರ ಪುರುಷನಾದಂತಹ ಕಾಳಿ ಸಮೇತನಾದಂತಹ ವೀರಭದ್ರೇಶ್ವರನ ನೆನೆಯುತ್ತಾ ಹುಲುಕುಡಿ ಎಂಬ ಸುಗ್ರಾಮದಲ್ಲಿ ಭದ್ರಕಾಳಿ ಸಮೇತನಾಗಿ ನೆಲೆಸಿ ನಂಬಿ ಬಂದಂತಹ ಭಕ್ತರನ್ನು ರಕ್ಷಿಸುತ್ತಿದ್ದಾರೆ. ಈ ವಿಜಯದ ಬ್ರಹ್ಮರಥೋತ್ಸವಕ್ಕೆ ವೀರಭದ್ರೇಶ್ವರನ
ವೀರಗಾಸೆ ಅವ್ರನ್ನೆಲ್ಲ ಈ ತರ ಮುಂದೆ ಕಳಿಸ್ಕೊಡ್ಲಾಯ್ತು. ನಂತರ ನಾನು ಸ್ವಾಮಿಗಳನ್ನ ಒಂದು ನಮ್ಮ ಕೈಲಿ ಏನಾಗುತ್ತೆ ಅದನ್ನ ಕಾಣಿಕೆ ಹಾಕ್ಬಿಟ್ಟು ಅವರದ್ದು ಪಾದ ಸ್ಪರ್ಶ ಮಾಡ್ಕೊಂಡು ಬಂದ್ವಿ ನಾನು ಮತ್ತೆ ನಮ್ಮ ನಾದಿನಿ ಮಗಳು. ತುಂಬಾನೇ ಚೆನ್ನಾಗಿತ್ತು. ಬನ್ನಿ ಮುಂದೆ ಏನಾಯ್ತು ಅಂತ ತೋರಿಸ್ತೀನಿ.
ಬೆಟ್ಟದ ಮೇಲೆ ಶ್ರೀ ಸ್ವಾಮಿಯವರ ಪೂಜಾ ಕೈಂಕರ್ಯಗಳನ್ನ, ದರ್ಶನವನ್ನ ಸ್ವಾಮಿಯವರ ದರ್ಶನವನ್ನು ಕೂಡ ಪಡೆದುಕೊಳ್ಳಬಹುದು. ಸುಬ್ರಹ್ಮಣ್ಯರವರು, ವಕೀಲರು, ಬೆಂಗಳೂರು.
ಈ ಕಡೆ ಇದೆ. ವೀರಗಾಸೆ ಯಾರು ಈ ಕಡೆ ಇದ್ದಾರಾ?
ದಯಮಾಡಿ ಜಾಗ್ರತೆಯನ್ನು ವಹಿಸಿ ತಮ್ಮ ವಸ್ತುಗಳಿಗೆ ತಾವೇ ಜವಾಬ್ದಾರರಾಗಿರುತ್ತೀರಿ. ಶ್ರೀ ಹುಲುಕುಡಿ ವೀರಭದ್ರಸ್ವಾಮಿ ಹಾಗೂ ಪ್ರಸನ್ನ ತಾಯಮ್ಮನವರ 65ನೇ ವಾರ್ಷಿಕ ರಥೋತ್ಸವ ಈಗ ಕೆಲವೇ ಕೆಲವು ನಿಮಿಷಗಳಲ್ಲಿ ಚಾಲನೆಯನ್ನು ನೀಡಲಾಗ್ತಾ ಇದೆ.
ಸಾಕು ಸಾಕು, ಏನು?
ಪರಮ ಪೂಜ್ಯ ಶ್ರೀ ಶ್ರೀ ಶಿವಯೋಗಿ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ.
ತೇರೆಲ್ಲ ಮುಗಿಸ್ಕೊಂಡು ಹಣ್ಣುಕಾಯಿ ಮಾಡಿಸ್ಕೊಂಡು ಅಲ್ಲಿ ಊಟ ಇರತ್ತೆ. ಊಟ ಎಲ್ಲ ಮುಗಿಸ್ಕೊಂಡು ನಾನು ಏನು ವಿಡಿಯೋ ಮಾಡ್ಕೊಳಕ್ ಹೋಗ್ಲಿಲ್ಲ, ತುಂಬಾನೇ ರಶ್ ಇತ್ತಲ್ಲ ಹಂಗಾಗಿ. ಇನ್ನು ಜಾತ್ರೆಗೆ ಬಂದು ಪುರಿ ತಗೊಂಡ್ ಹೋಗ್ಲಿಲ್ಲ ಅಂದ್ರೆ ಜಾತ್ರೆ ಕಂಪ್ಲೀಟ್ ಆಗೋದೇ ಇಲ್ಲ. ಹಂಗಾಗಿ ನಮ್ಮ ಹಸ್ಬೆಂಡು ನಮ್ಗೊಂದ್ ಸೆಟ್ಟು, ನಮ್ಮ ಅತ್ತೆ ಮಾವಂಗೊಂದ್ ಸೆಟ್ಟು, ನಮ್ ನಾದ್ನಿಗೊಂದ್ ಸೆಟ್, 3 ಸೆಟ್ ಏನೋ ಪುರಿನ ಇಲ್ಲಿ ತಗೋತಾ ಇದ್ರು. ಇವ್ರು ಬಂದು ನಮ್ ನಾದ್ನಿಯವ್ರ ಊರವ್ರೆ ಅಂತೆ, ಅದೇ ಮಾತಾಡಿಸ್ತಾ ಇದ್ರು, ವಡ್ಗೆರೆಯವ್ರಂತೆ. ಅದ್ನೇ <laughs> ಹೇಳ್ತಾ ಇದ್ರು, ನಾವು ವಡ್ಗೆರೆಯವ್ರೆ ಅಂತ. ಅದ್ನೇ ಓ ಅವ್ರ ಮನೆಯವ್ರ ಅಂತ ಚೆನ್ನಾಗೆ ಮಾತಾಡ್ಸಿ ಸ್ವಲ್ಪ ಹೆಚ್ಚಾಗೆ ಕೊಟ್ರು. Thanks uncle ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗ್ ಮಾತಾಡ್ಸಿದ್ರು. ಅಲ್ಲಿಂದ ನಾನು ನಮ್ಮ ಹಸ್ಬೆಂಡ್ ಎಲ್ಲ ನಡ್ಕೊಂಡೇ ಹೊರಟ್ವಿ ಕಾರ್ ಹತ್ರ. ಏಕ ಇಲ್ಲಿ ತುಂಬಾ ಐಟಮ್ಸ್ ಗಳೆಲ್ಲ ಇಟ್ಟಿದ್ರು. ಒನಕೆ ಆಗ್ಬೋದು, ಇಳ್ಗೆ ಮಣೆ ಆಗ್ಬೋದು, ಆಮೇಲೆ ಕಬ್ಬಿಣದ ಐಟಮು, ಮಕ್ಳು ಆಟಿಕೆ ಸಾಮಾನು, ಆಮೇಲೆ ಹಳೆ ಕಾಲದ ಆ ಎಲೆ ಅಡಿಕೆ ಚೀಲ, ಆಮೇಲೆ ಕಬ್ಬಿನ ಹಾಲು. ಇಲ್ಲಿ ಇದು ಹಾಡು ಹೇಳ್ತಾ ಇದ್ರು ಸ್ನೇಹಿತರೆ ಅಲ್ಲೆಲ್ಲ, ತುಂಬಾನೇ ಚೆನ್ನಾಗಿತ್ತು. ಇನ್ನ ಇಲ್ಲೆಲ್ಲ ಅವರೆಕಾಯಿ ಎಲ್ಲ ತುಂಬಾ ಸೊಗಡವರೆಕಾಯಿ ಎಲ್ಲ ಮಾರ್ತಾ ಇದ್ರು. ನಾವು ಏನು ತಗೊಳ್ಳಿಲ್ಲ. ಅಲ್ಲಿಂದ ಬಂದ್ವಿ ಸ್ನೇಹಿತರೆ, ನಾವು ಮನೆಗ್ ಬಂದ್ವಿ. ಇನ್ನ ನಮ್ಮ ಹಸ್ಬೆಂಡು ಮತ್ತೆ ಅವ್ರ ಫ್ರೆಂಡ್ಸ್ ಎಲ್ಲ ಸಿಗಂದೂರಿಗೆ ಹೊರಟಿದ್ರು. ನಾವು ರಿಟರ್ನ್ ಬಸ್ಸಲ್ಲಿ ಹೋಗ್ಬೇಕಾಗಿತ್ತು. ಬರುವಾಗ ಮಾತ್ರ ಜುಮ್ ಅಂತ ಕರ್ಕೊಂಡ್ ಬಂದ್ಬಿಟ್ರು. ಹೋಗುವಾಗ ಬಸ್ಸಲ್ಲೇ ಹೋಗಮ್ಮ ಅಂತ ಅಂದ್ರು ನಮ್ಮ ಮನೆಯವರು. ಸರಿ ನೀವು ಹೊರಡ್ರಿ, ಟೈಮ್ ಆಗತ್ತೆ, ಇನ್ನು ಸಿಗಂದೂರು ಇಲ್ಲಿಂದ ಒಂದು 7-8 ಅವರ್ ಜರ್ನಿ ಆಗತ್ತಲ್ವಾ, ಶಿವಮೊಗ್ಗ ಹೋಗ್ಬೇಕು. ಹಂಗಾಗಿ ಹೊರಟಿದ್ರು. ಒಂದ್ 5 ಜನ ಏನೋ ನಮ್ಮೂರ್ ಹುಡುಗರು ಹೊರಟ್ರು ಸ್ನೇಹಿತರೆ.
ಬಾಯ್ ಎಲ್ಲರಿಗೂ, ಹ್ಯಾಪಿ ಜರ್ನಿ.
ಬಾಯ್ ಹೇಮಂತ.
ಆ.
ಬಾಯ್ ಬಾಯ್.
ಅವ್ರನ್ನ ಕಳಿಸ್ಬಿಟ್ಟು ನಮ್ಮನ್ನ ನೆಲಮಂಗ್ಲ ತನಕ ನಮ್ಮ ಮನೆಯವ್ರ ಫ್ರೆಂಡು ಹರೀಶಣ್ಣ ಅಂತ ಇದ್ದಾರೆ, ಅವರು ನಮ್ಗೆ ಡ್ರಾಪ್ ಹಾಕಿದ್ರು ನೆಲಮಂಗ್ಲ ತನಕ. ನೆಲಮಂಗ್ಲದಲ್ಲಿ ನಾವು ಬಸ್ಸಿಗೆ ಶ್ರೀನಗರ ಬಸ್ ಸ್ಟಾಪಿಗೆ ಡೈರೆಕ್ಟ್ ಬಸ್ ಹತ್ಸಿದ್ರು. ನಿಜವಾಗ್ಲೂ ಅವ್ರು ಇರೋದಕ್ಕೆ ನಮ್ಗೆ ಬೇಗ ಬಂದಂಗಾಯ್ತು. ನಮ್ಗೆ ಶ್ರೀನಗರ ಬಸ್ಸು ಎಲ್ಲತ್ತದು ಅಂತಾನೆ ಗೊತ್ತಿರ್ಲಿಲ್ಲ. ನಾವು ಮಾಮೂಲಿ ನೆಲಮಂಗ್ಲಕ್ಕೆ ಹೋಗಿ ನೆಲಮಂಗ್ಲ ಬಸ್ ಸ್ಟಾಪ್ ಅಲ್ಲಿ ಮಾರ್ಕೆಟ್ ಬಸ್ ಹತ್ಕೊಂಡು ಮೈಸೂರು ಸರ್ಕಲ್ ಈ ತರ ಇಳ್ಕೋತಾ ಇದ್ವಿ. ಬಟ್ ಅವರು ಗೌರ್ಮೆಂಟ್ KSRTCಲೇ ವರ್ಕ್ ಮಾಡೋದ್ರಿಂದ ಬೇಗ ಬಂದ್ವಿ. ಶ್ರೀನಗರ ಬಸ್ ಸ್ಟಾಪಿಗೆ ಹತ್ಸಿದ್ರು, ತುಂಬಾನೇ ಬೇಗ ಬಂದ್ವಿ. ಇನ್ನ ಮಾರನೇ ದಿನ ನಮ್ಮ ಅಕ್ಕನ ಮನೆ ಗೃಹ ಪ್ರವೇಶ ಅಲ್ವಾ, ನಿಯರ್ ಇದೆ. ಹಂಗಾಗಿ ಅವಳು ಸ್ವಲ್ಪ ತಾಂಬೂಲಕ್ಕೆ ತಟ್ಟೆಗಳು ಏನಾದ್ರೂ ಕೊಡಕ್ಕೆ ಬೇಕಲ್ವಾ, ಹಂಗಾಗಿ ಮಾರನೇ ದಿನ ನಾವು ಮಾರ್ಕೆಟಿಗೆ ಬಂದಿದ್ವಿ ಸ್ನೇಹಿತರೆ. ಒಂದ್ ಕಿಟ್ಟಿ ಪಾರ್ಟಿ ಇತ್ತು, ಅದನ್ನ ಮುಗಿಸ್ಕೊಂಡು ನಾವು ಮಾರ್ಕೆಟಿಗೆ ಬಂದ್ವಿ. ತುಂಬಾನೇ ಇಲ್ಲಿ ಮಾರ್ಕೆಟಲ್ಲಿ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಸಿಕ್ತು ನಮ್ಗೆ ತಟ್ಟೆಗಳು. ಆಮೇಲೆ ನಾನು ಸ್ವಲ್ಪ ಮೊಬೈಲ್ದೊಂದು ಸ್ಟ್ಯಾಂಡ್ ತಗೋಬೇಕಿತ್ತು. ನಂದು ಸ್ಟ್ಯಾಂಡ್ ಅಂತ ಏನ್ ಚೆನ್ನಾಗಿರ್ಲಿಲ್ಲ, ಒಂದು ರೀಸನಬಲ್ ಆಗಿ ತಗೊಳ್ಳೋಣ ಅಂತ ಬಂದೆ. ಆದ್ರೆ ನಮ್ಮ ಅಕ್ಕ ಇದ್ದೋಳು ಇನ್ನೊಂದು ಸ್ಟ್ಯಾಂಡ್ ನನಗೆ ಕೊಡ್ಸಿದ್ಲು. ನಿಜ ಇದೇ ನೋಡಿ ತಗೊಂಡಿದ್ದು ತಟ್ಟೆ. ಒಂದ್ 100 ಪೀಸ್ ಏನೋ ತಗೊಂಡ್ವಿ ಲೇಡೀಸಿಗೆ ಮಾತ್ರ ಕೊಡಕ್ಕೆ ಅಂತೇಳಿ. ಅದನ್ನ ನಾನು ನೀಟಾಗಿ ಎಣಿಸ್ಕೋತಾ ಇದ್ದೆ, ಯಾಕಂದ್ರೆ ಚಿಕ್ಕಪೇಟೆ ತುಂಬಾ ಮೋಸ, ಹಂಗೆ ಹಿಂದಕ್ಕೆ ಇಟ್ಬಿಡ್ತಾರೆ, ಕೌಂಟ್ ಮಾಡ್ಕೊಂಡು ಇದ್ ಮಾಡ್ಬೇಕಾಗತ್ತೆ. ತುಂಬಾ ನಿಗಾ ವಹಿಸ್ಕೊಂಡ್ ತಗೋಬೇಕಾಗತ್ತೆ ಚಿಕ್ಕಪೇಟೆಯಲ್ಲಿ, ತುಂಬಾನೇ ಮೋಸ ಇರುತ್ತೆ ಸ್ನೇಹಿತರೆ. ಅವುಗಳು ಎಷ್ಟು ಹುಷಾರಾಗಿದ್ರು ಕಡಿಮೆನೆ ಅಂತ ಹೇಳ್ತೀನಿ, ಯಾಕಂದ್ರೆ ನಮ್ಗೆ ಅನುಭವ ಆಗಿದೆ, ತುಂಬಾನೇ ಮೋಸ ಚಿಕ್ಕಪೇಟೆ. ಎಲ್ಲಾನು ಅಂತಲ್ಲ, ಪ್ರತಿಯೊಂದು ಮೋಸ ಅಂತಲ್ಲ, ಕೆಲವೊಂದ್ ವಿಚಾರಗಳು ಮೋಸ ಇರತ್ತೆ. ಸಂಡೆ ಬಜಾರಲ್ಲೂ ಅಷ್ಟೇ ಕಳ್ತನ ಆಗಿರ್ಬೋದು, ಈ ತರ ಮೊಬೈಲ್ ಕಳ್ತನ, ಚಿನ್ನ, ತುಂಬಾ ಜನ ಇರ್ತಾರಲ್ಲ, ಹಂಗಾಗಿ ನಾವ್ ಇದನ್ನೆಲ್ಲ ನೀಟಾಗಿ ಎಣಿಸ್ಕೊಂಡು ತುಂಬಾ ಚೆನ್ನಾಗಿ ಒಂದು ಪ್ರೈಸಿಗೆ ನಮ್ಗೆ ಸೆಕ್ಷನ್ ಆಗೋ ತರ ಒಂದು ರೇಟಿಗೆ ಹಾಕೊಟ್ರು. ತುಂಬಾ ಖುಷಿ ಆಯ್ತು. ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಎರಡು ಇಷ್ಟ ಆಯ್ತು. ಇನ್ನು ನಾವು ಅದನ್ನ ಮುಗಿಸ್ಕೊಂಡು ಮೊಬೈಲ್ ಶಾಪಿಗೆ ಬಂದ್ವಿ. ಇನ್ನೇನು ತಗೊಳ್ಳೋದಿರ್ಲಿಲ್ಲ ಅಲ್ಲಿ. ಮೊಬೈಲ್ ಶಾಪಿಗೆ ಬಂದು ಅಲ್ಲಿ ಸ್ವಲ್ಪ ಸ್ಟ್ಯಾಂಡ್ ಪರ್ಚೇಸ್ ಮಾಡಿ ರಿಟರ್ನ್ ಮನೆಗೆ ಬಂದ್ವಿ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬಾಯ್ ಸ್ನೇಹಿತರೆ.